ಇಂದು ದೀಪಾವಳಿ ಸೋಮವಾರ ಅಮಾವಾಸ್ಯೆಯ ದಿನ ಮತ್ತು ಇದು ತುಂಬಾ ಶುಭ ದಿನ. ಈ ದಿನ ನೀವು ಲಕ್ಷ್ಮೀ ದೇವಿಗೆ ತುಂಬಾ ಪ್ರಿಯವಾದನಿಸಿ ಲಕ್ಷ್ಮೀ ಪೂಜೆಯನ್ನು ಮಧ್ಯರಾತ್ರಿ 12 ಗಂಟೆಗೆ ಮಾಡಿದರೆ ತಾಯಿಯು ತನ್ನ ಪಾದದ ಶಬ್ದದೊಂದಿಗೆ ಕೋಟ್ಯಂತರ ರೂಪಾಯಿಗಳೊಂದಿಗೆ ನಿಮ್ಮ ಮನೆಗೆ ಪ್ರವೇಶಿಸುತ್ತಾಳೆ. ಈ ನಿಶಾಲಕ್ಷ್ಮೀ ಪೂಜೆ ನಿಮ್ಮ ಹಣೆಬರಹವನ್ನು ಬದಲಾಯಿಸುತ್ತದೆ ಎಂಬುದರಲ್ಲಿ ಸಂದೇಹವಿಲ್ಲ. ಈ ನಿಶಾಲಕ್ಷ್ಮೀ ಪೂಜೆಯನ್ನು ಮಧ್ಯರಾತ್ರಿಯ ನಂತರ ಮಾಡಬೇಕು, ಏಕೆಂದರೆ ದೀಪಾವಳಿಯ ಸಮಯದಲ್ಲಿ ನಾವು ವಿಶೇಷವಾಗಿ ಸಂಜೆ ಲಕ್ಷ್ಮೀ ಪೂಜೆಯನ್ನು ಮಾಡುತ್ತೇವೆ. ಪ್ರದೋಷ ಕಾಲದಲ್ಲಿ ಸೋಮವಾರ ಅಮಾವಾಸ್ಯೆ ಇರುವುದರಿಂದ ಅಶ್ವಯುಜ ಮಾಸದ ಪ್ರದೋಷದ ದಿನದಂದು ಅಮಾವಾಸ್ಯೆ ಬಂದಾಗಲೆಲ್ಲಾ ದೀಪಾವಳಿಯನ್ನು ಆಚರಿಸಲಾಗುತ್ತದೆ. ಆದ್ದರಿಂದ ಸಂಜೆ ದೀಪಗಳ ಬೆಳಕಿನಿಂದ ತಾಯಿಯನ್ನು ಆಹ್ವಾನಿಸಲಾಗುತ್ತದೆ ಮತ್ತು ಸಂಜೆ ಲಕ್ಷ್ಮೀ ಪೂಜೆಯನ್ನು ಮಾಡಲಾಗುತ್ತದೆ. ಈ ಪೂಜೆಯನ್ನು ಮಾಡಿದ ನಂತರ ಮಧ್ಯರಾತ್ರಿ 12 ಗಂಟೆಗೆ ಅಲಕ್ಷ್ಮೀ ನಿಸ್ಸಾರಣೆ ಮಾಡಿದ ನಂತರ ಈ ನಿಶಾಲಕ್ಷ್ಮೀ ಪೂಜೆಯನ್ನು ಮಾಡಲಾಗುತ್ತದೆ. ಅಂದರೆ ಅಲಕ್ಷ್ಮೀ ನಿಸ್ಸಾರಣೆ ಎಂದರೆ ಮನೆಯಲ್ಲಿರುವ ಜ್ಯೇಷ್ಠ ದೇವತೆಯನ್ನು ಹೊರಗೆ ಕಳುಹಿಸಿ ಲಕ್ಷ್ಮೀ ದೇವಿಯನ್ನು ಒಳಗೆ ಆಹ್ವಾನಿಸುವುದು. ಅಂದರೆ ಇದನ್ನು ಮಧ್ಯರಾತ್ರಿಯಲ್ಲಿ ಮಾಡಬೇಕು. ಅನೇಕ ಜನರು ಇದನ್ನು ಮಾಡುತ್ತಿದ್ದಾರೆ. ಶ್ರೀಮಂತರು ಸಹ ಮಧ್ಯರಾತ್ರಿಯಲ್ಲಿ ಈ ನಿಶಾಲಕ್ಷ್ಮೀ ಪೂಜೆಯನ್ನು ಮಾಡುತ್ತಿದ್ದಾರೆ ಮತ್ತು ಅವರು ಜೀವನದಲ್ಲಿ ತುಂಬಾ ಶ್ರೀಮಂತರು. ಈ ನಿಶಾಲಕ್ಷ್ಮೀ ಪೂಜೆಯನ್ನು ಮಾಡುವುದರಿಂದ ಲಕ್ಷ್ಮೀ ದೇವಿಯು ನಮ್ಮ ಮನೆಯಲ್ಲಿ ನೆಲೆಸುತ್ತಾಳೆ. ನಾವು ತಲೆಮಾರುಗಳಿಂದ ಕುಳಿತು ಊಟ ಮಾಡಿದರೂ ಆ ತಾಯಿ ನಮಗೆ ಅಕ್ಷಯ ಸಂಪತ್ತು, ಆಸ್ತಿ, ಸಂಪತ್ತು, ಹಣ ಮತ್ತು ಚಿನ್ನವನ್ನು ನೀಡುತ್ತಾಳೆ ಎಂದು ನಂಬಲಾಗಿದೆ. ಆದ್ದರಿಂದ ಅನೇಕ ಜನರು ಈ ನಿಶಾಲಕ್ಷ್ಮೀ ಪೂಜೆಯನ್ನು ಸಹ ಮಾಡುತ್ತಿದ್ದಾರೆ. ಇದನ್ನು ಮಾಡುವುದರಿಂದ ಜೀವನದಲ್ಲಿ ಹಣ ಅಥವಾ ಆಹಾರದ ಕೊರತೆ ಎಂದಿಗೂ ಇರುವುದಿಲ್ಲ. ಈಗ ಮಾತ್ರವಲ್ಲ, ಈಗ ನೀವು ಎಷ್ಟು ಉಪಯುಕ್ತವಾಗಿ ಮಾಡುತ್ತಿದ್ದೀರಿ, ನೀವು ಗಳಿಸುವ ಪ್ರತಿಯೊಂದು ಕೆಲಸದಲ್ಲೂ ನಿಮಗೆ ಹಠಾತ್ ಆದಾಯ ಬರುತ್ತದೆ. 1 ರೂಪಾಯಿ, ಒಂದು ಮಡಕೆ ಹಣ, 4 ರೂಪಾಯಿಗಳು ಒಟ್ಟಿಗೆ ಬರುತ್ತವೆ. ಇವೆಲ್ಲವೂ ಸಂಭವಿಸುತ್ತವೆ ಏಕೆಂದರೆ ದೀಪಾವಳಿ ಲಕ್ಷ್ಮೀ ದೇವಿಯ ನೆಚ್ಚಿನ ದಿನವಾಗಿದೆ ಮತ್ತು ನಮಗೆ ಅಮಾವಾಸ್ಯೆ ಲಕ್ಷ್ಮೀ ದೇವಿಯ ನೆಚ್ಚಿನ ದಿನವಾಗಿದೆ. ಆದ್ದರಿಂದ ಈ ರಾತ್ರಿ ನಿಶಾಲಕ್ಷ್ಮೀ ಪೂಜೆ ಮಾಡುವುದರಿಂದ ನಿಮ್ಮ ಹಣೆಬರಹ ಬದಲಾಗುತ್ತದೆ. ಕಾಮೆಂಟ್ ಬಾಕ್ಸ್ನಲ್ಲಿ ಓಂ ಶ್ರೀ ಧನಲಕ್ಷ್ಮಿಯೇ ನಮಃ ಎಂದು ಕಾಮೆಂಟ್ ಮಾಡುವ ಮೂಲಕ ಆ ಧನಲಕ್ಷ್ಮಿ ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಸಂಪತ್ತು, ಧಾನ್ಯಗಳು ಮತ್ತು ಅನ್ವಯಗಳಿಗೆ ಕೊರತೆಯಾಗದಂತೆ ನೋಡಿಕೊಳ್ಳುತ್ತದೆ. ಆದ್ದರಿಂದ ಎಲ್ಲರೂ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ ಮತ್ತು ಈ ವಿಡಿಯೋ ಹೆಚ್ಚಿನ ಜನರನ್ನು ತಲುಪುವಂತೆ ಬೆಂಬಲಿಸಿ. ಹೇಗೆ ಮಾಡುವುದು? ಎಲ್ಲಿಯೂ ಬಿಡದೆ ಕೊನೆಯವರೆಗೂ ವಿಡಿಯೋ ಕೇಳಿ, ಲೈಕ್ ಮಾಡಿ ಬೆಂಬಲಿಸಿ. ಈ ಸೋಮವಾರದೊಂದಿಗೆ ನಮಗೆ ದೀಪಾವಳಿ ಹಬ್ಬ. ಈ ದೀಪಾವಳಿ ಬಹಳ ಶುಭ ದಿನ. ನಮ್ಮ ಜೀವನದಲ್ಲಿ ಕತ್ತಲೆಯನ್ನು ಓಡಿಸಿ ಬೆಳಕಿನಿಂದ ತುಂಬುವ ಹಬ್ಬವಾಗಿ ಆಚರಿಸಲಾಗುತ್ತದೆ. ಈ ದೀಪಾವಳಿ ನರಕಾಸುರನನ್ನು ಕೊಂದ ದಿನ, ಅಂದರೆ ಕೆಟ್ಟದ್ದರ ಮೇಲೆ ಒಳ್ಳೆಯದು ಜಯಗಳಿಸಿದ ದಿನ. ಆದ್ದರಿಂದ ಈ ದೀಪಾವಳಿಯನ್ನು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೆ ಬಹಳ ಸಂತೋಷದಿಂದ ಆಚರಿಸಲಾಗುತ್ತದೆ. ಅವರು ಈ ಹಬ್ಬಕ್ಕಾಗಿ ಕಾತರದಿಂದ ಕಾಯುತ್ತಿದ್ದಾರೆ ಮತ್ತು ಅದನ್ನು ಬಹಳ ಸಂತೋಷದಿಂದ ಆಚರಿಸುತ್ತಿದ್ದಾರೆ. ವಯಸ್ಕರು ಸಹ ಮಕ್ಕಳಂತೆ ಆಗುತ್ತಾರೆ ಮತ್ತು ಅದನ್ನು ತುಂಬಾ ಆನಂದಿಸುತ್ತಾರೆ.
ಇಂದು ಸೂರ್ಯೋದಯಕ್ಕೆ ಮೊದಲು ಎಚ್ಚರಗೊಂಡು ಮನೆ ಮತ್ತು ಮುಖಮಂಟಪವನ್ನು ಸ್ವಚ್ಛಗೊಳಿಸಿ. ಮುಗ್ಗು ಧರಿಸಿ ಬಾಗಿಲಿನ ಹೊರಗೆ ಅರಿಶಿನ ಮತ್ತು ಕುಂಕುಮವನ್ನು ಸಿಂಪಡಿಸಿ. ಬಾಗಿಲಿಗೆ ಅರಿಶಿನವನ್ನು ಬಳಿದು ಅದರ ಮೇಲೆ ಕುಂಕುಮವನ್ನು ಹಾಕಿ. ಬಾಗಿಲಿನ ಮೇಲೆ ಮಾವಿನ ತೋರಣಗಳನ್ನು ನಿರ್ಮಿಸಿ. ಇಡೀ ಮನೆಯನ್ನು ಉಪ್ಪು ನೀರಿನಿಂದ ಒರೆಸಿ ಅರಿಶಿನ ನೀರನ್ನು ಸಿಂಪಡಿಸಿ. ಮನೆ ಮತ್ತು ಮುಖಮಂಟಪವನ್ನು ಸ್ವಚ್ಛಗೊಳಿಸಿದ ನಂತರ ಮನೆಯಲ್ಲಿರುವ ಪ್ರತಿಯೊಬ್ಬರೂ ಸ್ನಾನ ಮಾಡಬೇಕು. ಇಂದು ಅಭ್ಯಂಗ ಸ್ನಾನ ಮಾಡುವುದು ತುಂಬಾ ಒಳ್ಳೆಯದು. ಅಂದರೆ ದೇಹ, ಕಾಲುಗಳು ಮತ್ತು ತೋಳುಗಳಿಗೆ ಎಳ್ಳೆಣ್ಣೆಯನ್ನು ಹಚ್ಚಿದ ನಂತರ ಉಗುರು ಬೆಚ್ಚಗಿನ ನೀರಿನಿಂದ ಮಾಡುವ ಸ್ನಾನವನ್ನು ಅಭ್ಯಂಗ ಸ್ನಾನ ಎಂದು ಕರೆಯಲಾಗುತ್ತದೆ. ಅಲ್ಲದೆ ನೀವು ಸ್ನಾನ ಮಾಡುವ ನೀರಿನ ಮೇಲೆ ವೀಳ್ಯದ ಎಲೆಯ ಮೇಲೆ ಶ್ರೀಮತಿಯಂತೆ ಬೀಜ ಮಂತ್ರವನ್ನು ಬರೆದು ಆ ನೀರಿನಲ್ಲಿ ವೀಳ್ಯದ ಎಲೆಯನ್ನು ಹಾಕಿ ಅಥವಾ ಒಂದು ಚಮಚ ಮೊಸರು ಕೂಡ ಹಾಕಿ, ಏಕೆಂದರೆ ಲಕ್ಷ್ಮೀ ದೇವಿಗೆ ಮೊಸರು ತುಂಬಾ ಇಷ್ಟ, ಅಂದರೆ ಅದು ಸಂಪತ್ತನ್ನು ಹೆಚ್ಚಿಸುತ್ತದೆ. ಸ್ವಲ್ಪ ಮೊಸರು ಸೇರಿಸಿ ಸ್ನಾನ ಮಾಡುವ ನೀರಿನಲ್ಲಿ ಹಾಕುವ ಮೂಲಕ ಮಾಡಬೇಕು. ಹೀಗೆ ಮಾಡುವುದರಿಂದ ನಿಮಗೆ ಶುಭವಾಗುತ್ತದೆ. ನಿಮ್ಮಲ್ಲಿರುವ ಎಲ್ಲಾ ಪಾಪಗಳಲ್ಲಿ ಅರ್ಧದಷ್ಟು ನೀರಿನ ರೂಪದಲ್ಲಿ ತೊಳೆಯಲ್ಪಡುತ್ತವೆ. ಈ ಸ್ನಾನವು ನಿಮ್ಮ ದೇಹದ ಮೇಲಿನ ಕೊಳೆಯನ್ನು ಶುದ್ಧೀಕರಿಸುವುದಲ್ಲದೆ ನಿಮ್ಮ ಜೀವನದಲ್ಲಿ 8 ಪುಣ್ಯಗಳನ್ನು ಸೃಷ್ಟಿಸುವ ಸ್ನಾನವಾಗಿದೆ. ಇದು ಎಲ್ಲಾ ಪಾಪಗಳನ್ನು ಮತ್ತು ಪಾಪಗಳನ್ನು ತೊಳೆಯುವ ಸ್ನಾನವಾಗಿದೆ. ಇಂದು ಈ ರೀತಿ ಸ್ನಾನ ಮಾಡುವುದರಿಂದ ನೀವು ತೆಗೆದುಕೊಳ್ಳುವ ನೀರಿನಲ್ಲಿ ಅವುಗಳನ್ನು ತೊಳೆಯುತ್ತೀರಿ. ಚೆನ್ನಾಗಿ ತೊಳೆದ ಹೊಸ ಬಟ್ಟೆಗಳನ್ನು ಧರಿಸಿ, ಅಂದರೆ ಕಪ್ಪು ಬಟ್ಟೆಗಳನ್ನು ಧರಿಸಬೇಡಿ. ಅಲ್ಲದೆ ಈ ದಿನ ಮಾಂಸಾಹಾರವನ್ನು ಅನುಮತಿಸಲಾಗುವುದಿಲ್ಲ. ಕಪ್ಪು ಬಟ್ಟೆ ಧರಿಸಿದರೆ ನಷ್ಟ ಮತ್ತು ತೊಂದರೆಗಳು ಉಂಟಾಗುತ್ತವೆ ಎಂದು ಹೇಳಲಾಗುತ್ತದೆ. ಹಳದಿ, ಕೆಂಪು, ಹಸಿರು ಇತ್ಯಾದಿಗಳನ್ನು ಧರಿಸಿದರೆ, ಬೇರೆ ಯಾವುದೇ ಬಣ್ಣಗಳನ್ನು ಧರಿಸಿದರೆ ಅದು ನಿಮಗೆ ಅದೃಷ್ಟವನ್ನು ತರುತ್ತದೆ ಎಂದು ಹೇಳಲಾಗುತ್ತದೆ. ಇದನ್ನು ಮಾಡಿದ ನಂತರ ನೀವು ಮನೆಯಲ್ಲಿ ಲಕ್ಷ್ಮೀ ದೇವಿಯನ್ನು ಪೂಜಿಸಬೇಕು. ಸಂಜೆ ಕತ್ತಲಾದಾಗ ನೀವು ಲಕ್ಷ್ಮೀ ದೇವಿಯನ್ನು ಪೂಜಿಸಬೇಕು ಎಂದು ಹೇಳಲಾಗುತ್ತದೆ. ದೀಪವು ಲಕ್ಷ್ಮೀ ದೇವಿಯ ನಿಜವಾದ ರೂಪವಾಗಿದೆ. ದೀಪವು ಕತ್ತಲೆಯನ್ನು ಓಡಿಸುತ್ತದೆ ಮತ್ತು ನಮಗೆ ಬೆಳಕನ್ನು ತರುತ್ತದೆ ಎಂದು ಹೇಳಲಾಗುತ್ತದೆ. ಆದ್ದರಿಂದ ಸಂಜೆ ಲಕ್ಷ್ಮೀ ದೇವಿಯನ್ನು ಪೂಜಿಸಿ ಮತ್ತು ನಂತರ ನೀವು ಈ ನಿಶಾಲಕ್ಷ್ಮಿ ಪೂಜೆಯನ್ನು ಮಾಡಬೇಕು. ಅಂದರೆ ಈ ನಿಶಾಲಕ್ಷ್ಮಿ ಪೂಜೆಗೆ ನಮಗೆ ಬೇಕಾಗಿರುವುದು 1 ರೂಪಾಯಿ ಬಿಲ್ಲೆಗಳು. 108 ರೂಪಾಯಿ ಬಿಲ್ಲೆಗಳಷ್ಟನ್ನು ತೆಗೆದುಕೊಳ್ಳಿ. ಇಲ್ಲಿ ರೂಪಾಯಿ ಬಿಲ್ಲೆಗಳು ಏಕೆ ಬೇಕು? ಅಂದರೆ ರೂಪಾಯಿ ಲಕ್ಷ್ಮೀ ದೇವಿಯ ರೂಪ. ರೂಪಾಯಿ ಇಲ್ಲದೆ ಮನುಷ್ಯನಿಗೆ ಉಳಿವೂ ಇಲ್ಲ. ಅವನು ಎಷ್ಟೇ ದೊಡ್ಡ ಕೋಟ್ಯಾಧಿಪತಿಯಾಗಿದ್ದರೂ ಅವನ ಮೊದಲ ಆದಾಯ ರೂಪಾಯಿಗಳಿಂದ ಪ್ರಾರಂಭವಾಗುತ್ತದೆ. ಆದ್ದರಿಂದ ಹಣದಿಂದ ಮಾಡುವ ಈ ಪೂಜೆಯು ನಮ್ಮ ಜೀವನದಲ್ಲಿ ಸಂಪತ್ತನ್ನು ಹೆಚ್ಚಿಸಲು ಬಹಳ ಶಕ್ತಿಶಾಲಿಯಾಗಿದೆ. ಆದ್ದರಿಂದ 108 ರೂಪಾಯಿ ಬಿಲ್ಲೆಗಳು ಅಗತ್ಯವಿದೆ. ನಿಮಗೆ ರೂಪಾಯಿ ಬಿಲ್ಲೆಗಳು ಬೇಕು. 108 ರೂಪಾಯಿ ಬಿಲ್ಲೆಗಳನ್ನು ಸಂಗ್ರಹಿಸಿ. ಅವುಗಳನ್ನು ಸರಿಯಾಗಿ ಸಂಗ್ರಹಿಸಿದ ನಂತರ ಅವುಗಳನ್ನು ಒಮ್ಮೆ ಅರಿಶಿನ ನೀರಿನಿಂದ ಶುದ್ಧೀಕರಿಸಿ ಮತ್ತು ಈ ರೂಪಾಯಿ ಬಿಲ್ಲೆಗಳನ್ನು ಪಕ್ಕಕ್ಕೆ ಇರಿಸಿ. ಏಕೆಂದರೆ ಯಾವುದೇ ರೀತಿಯ ದೋಷಗಳು ಹಲವು ಬಾರಿ ಕೈ ಬದಲಾಗಿವೆ. ಆದ್ದರಿಂದ ಅವುಗಳನ್ನು ಅರಿಶಿನ ನೀರಿನಿಂದ ಶುದ್ಧೀಕರಿಸುವ ಮೂಲಕ ಆ ರೂಪಾಯಿ ಬಿಲ್ಲೆಗಳನ್ನು ಶುದ್ಧವಾಗುತ್ತವೆ.
ಹಾಗೆ ಮಾಡಿ ಮತ್ತು ಅವುಗಳನ್ನು ಪಕ್ಕಕ್ಕೆ ಇರಿಸಿ. ಈಗ ಎಂದಿನಂತೆ ನೀವು ಸಂಜೆ ಲಕ್ಷ್ಮೀ ದೇವಿಯನ್ನು ಪೂಜಿಸುತ್ತೀರಿ, ತೆಂಗಿನಕಾಯಿ ಒಡೆಯುತ್ತೀರಿ, ಆ ತಾಯಿಗೆ ಅವಳು ಇಷ್ಟಪಡುವಂತೆ ನೈವೇದ್ಯ ಅರ್ಪಿಸುತ್ತೀರಿ ಮತ್ತು ನೀವು ಮಾಡಬೇಕಾದ ಎಲ್ಲಾ ಕೆಲಸಗಳನ್ನು ಮಾಡುತ್ತೀರಿ. ಅದರ ನಂತರ ಮಧ್ಯರಾತ್ರಿ 12 ಗಂಟೆಯ ಈ ಸಮಯದಲ್ಲಿ ನೀವು ಏನು ಮಾಡುತ್ತೀರಿ? ಇಂದು ಹೊಸ ಪೊರಕೆಯನ್ನು ಖರೀದಿಸಿ, ಏಕೆಂದರೆ ಪೊರಕೆಯು ಲಕ್ಷ್ಮೀ ದೇವಿಯ ರೂಪವಾಗಿದೆ. ಆದ್ದರಿಂದ ಆ ಪೊರಕೆಯಿಂದ ಮಧ್ಯರಾತ್ರಿ 12 ಗಂಟೆಗೆ ಮನೆಯನ್ನು ಸ್ವಚ್ಛಗೊಳಿಸಿ, ನೀರಿನಲ್ಲಿ ಸ್ವಲ್ಪ ಉಪ್ಪು ಸೇರಿಸಿ ಮತ್ತು ಆ ನೀರಿನಿಂದ ಇಡೀ ಮನೆಯನ್ನು ಚೆನ್ನಾಗಿ ಒರೆಸಿ. ನೀವು ಇಡೀ ಮನೆಯನ್ನು ಉಪ್ಪು ನೀರಿನಿಂದ ಒರೆಸಬೇಕು ಎಂದು ಹೇಳಲಾಗುತ್ತದೆ. ಇಂದು ನಿಮಗೆ ಹೊಸ ಪೊರಕೆ ಸಿಗದಿದ್ದರೂ ಇರುವ ಪೊರಕೆಯನ್ನು ಬಳಸುವುದು ಸರಿ. ನೀವು ಅದರಿಂದ ಇಡೀ ಮನೆಯನ್ನು ಸ್ವಚ್ಛಗೊಳಿಸಬಹುದು ಎಂದು ಹೇಳಲಾಗುತ್ತದೆ. ಅದರಲ್ಲಿ ಯಾವುದೇ ತಪ್ಪಿಲ್ಲ. ಪೊರಕೆಯಿಂದ ಇಡೀ ಮನೆಯನ್ನು ಸ್ವಚ್ಛಗೊಳಿಸಿದ ನಂತರ ನೀರಿನಲ್ಲಿ ಉಪ್ಪು ಸೇರಿಸಿ ಮತ್ತು ಅದರಿಂದ ಇಡೀ ಮನೆಯನ್ನು ಒರೆಸಿ. ಒದ್ದೆ ಬಟ್ಟೆಯೇ ಎಂಬ ಪದದ ಅರ್ಥ ಇಡೀ ಮನೆಯನ್ನು ಸ್ವಚ್ಛಗೊಳಿಸುವುದು. ಇದನ್ನು ಅಲಕ್ಷ್ಮೀ ನಿಸ್ಸಾರಣ ಎಂದು ಕರೆಯಲಾಗುತ್ತದೆ, ಏಕೆಂದರೆ ನಾವು ಮಧ್ಯರಾತ್ರಿ ಮನೆಯನ್ನು ಸ್ವಚ್ಛಗೊಳಿಸುತ್ತೇವೆ. ಆದ್ದರಿಂದ ದೀಪಾವಳಿಯ ದಿನದಂದು ಇದನ್ನು ಅಲಕ್ಷ್ಮೀ ನಿಸ್ಸಾರಣ ಎಂದು ಕರೆಯಲಾಗುತ್ತದೆ. ಹೀಗೆ ಮಾಡುವುದರಿಂದ ಮನೆಯಲ್ಲಿ ಇರುವ ಜ್ಯೇಷ್ಠಾದೇವಿ ಹೊರಗೆ ಹೋಗುತ್ತಾಳೆ ಎಂದರ್ಥ. ಸೂಚನೆ: ದೇವಿ ಜ್ಯೇಷ್ಠೆ ಹೊರಟು ಹೋದಾಗ ಮಾತ್ರ ಲಕ್ಷ್ಮೀ ನಮ್ಮ ಮನೆಗೆ ಪ್ರವೇಶಿಸುತ್ತಾಳೆ. ಆದ್ದರಿಂದ ಬಡತನದ ದೇವತೆಯಾದ ಜ್ಯೇಷ್ಠೆಯನ್ನು ಓಡಿಸಿ ಅಲಕ್ಷ್ಮೀ ನಿಸ್ಸಾರಣೆ ಮಾಡಬೇಕು. ಹಾಗೆ ಮಾಡಿದ ನಂತರ ನಾವು ಈ ನಿಶಾಲಕ್ಷ್ಮಿ ಪೂಜೆಯನ್ನು ಪ್ರಾರಂಭಿಸಬೇಕು. ನೀವು ಮಾಡುವುದೇನೆಂದರೆ ಲಕ್ಷ್ಮೀ ದೇವಿಯ ಚಿತ್ರವನ್ನು ಪೀಠದ ಮೇಲೆ ಅಚ್ಚುಕಟ್ಟಾಗಿ ಇರಿಸಿ, ಪೀಠದ ಮೇಲೆ ಅರಿಶಿನ ಬಣ್ಣ ಬಳಿದು ಅದರ ಮೇಲೆ ಕೇಸರಿ ಚುಕ್ಕೆಗಳನ್ನು ಹಾಕಿ, ಅದರ ಮೇಲೆ ಬಟ್ಟೆಯನ್ನು ಅಚ್ಚುಕಟ್ಟಾಗಿ ಇರಿಸಿ, ಲಕ್ಷ್ಮೀ ದೇವಿಯ ಚಿತ್ರವನ್ನು ಅಚ್ಚುಕಟ್ಟಾಗಿ ಇರಿಸಿ, ಹಾಗೆ ಇರಿಸಿ ಮತ್ತು ಶ್ರೀಗಂಧ ಕೇಸರಿ ಹೂವುಗಳಿಂದ ಅಲಂಕರಿಸಿ. ಸರಿಯೇ? ಮುಂದೆ ನೀವು ಮಾಡುವುದೇನೆಂದರೆ ಹಸುವಿನ ಸಗಣಿಯಿಂದ ಮಾಡಿದ ಮಣ್ಣಿನ ಪಿರಮಿಡ್ಗಳಲ್ಲಿ ದೀಪಗಳನ್ನು ಬೆಳಗಿಸುವುದು. ದೀಪಗಳನ್ನು ವೀಳ್ಯದ ಎಲೆಗಳ ಮೇಲೆ ಇರಿಸಿ. ಈ ರೀತಿ ದೀಪ ಪೂಜೆ ಮಾಡಿದ ನಂತರ ಈ ನಿಶಾಲಕ್ಷ್ಮಿ ಪೂಜೆ ಪ್ರಾರಂಭವಾಗಬೇಕು. ಈಗ ನಾವು 108 ರೂಪಾಯಿ ಬಿಲ್ಲೆಗಳನ್ನು ತೆಗೆದುಕೊಂಡಿದ್ದೇವೆ, ಸರಿಯೇ? ಈಗ ನೀವು ಮಾಡುವುದೇನೆಂದರೆ ಲಕ್ಷ್ಮೀ ದೇವಿಯ ಚಿತ್ರದ ಮುಂದೆ ಅಚ್ಚುಕಟ್ಟಾಗಿ ಇರಿಸಿ. ಶಾಂತವಾಗಿ ಕುಳಿತು ತಾಯಿ ಲಕ್ಷ್ಮಿಯ ಮುಂದೆ ಕುಳಿತ ನಂತರ 108 ರೂಪಾಯಿಗಳ ಜೊತೆಗೆ ಒಂದು ಬೆಲ್ಲವನ್ನು ತೆಗೆದುಕೊಂಡು ತಾಯಿಯ ಫೋಟೋದ ಮುಂದೆ ಇರಿಸಿ. ಅಂದರೆ ತಾಯಿ ಲಕ್ಷ್ಮಿಯ ಪಾದಗಳ ಬಳಿ ಒಂದು ಬೆಲ್ಲವನ್ನು ಇರಿಸಿ. ಇಟ್ಟುಕೊಂಡ ನಂತರ ನಾವು ಲಕ್ಷ್ಮೀ ಅಷ್ಟೋತ್ತರದಲ್ಲಿ ಇರುವ ಪ್ರತಿಯೊಂದು ಹೆಸರನ್ನು ಪಠಿಸಬೇಕು. ಅಂದರೆ ಲಕ್ಷ್ಮೀ ಅಷ್ಟೋತ್ತರ ಶತನಾಮಾವಳಿಯ 108 ಹೆಸರುಗಳನ್ನು ಪಠಿಸಿ ಮತ್ತು 108 ರೂಪಾಯಿ ಬಿಲ್ಲೆಗಳೊಂದಿಗೆ ಈ ಲಕ್ಷ್ಮೀ ನಿಶಾಲಕ್ಷ್ಮಿ ಪೂಜೆಯನ್ನು ಮಾಡಿ. ಹೀಗೆ ಮಾಡುವುದರಿಂದ ನಿಮಗೆ ಒಳ್ಳೆಯದಾಗುತ್ತದೆ. ಯಾರಾದರೂ ನಾವು 108 ನಾಮಗಳನ್ನು ಪಠಿಸಲು ಸಾಧ್ಯವಿಲ್ಲ ಎಂದು ಹೇಳಿದರೆ ಪ್ರತಿ ರೂಪಾಯಿ ಬಿಲ್ಲೆಯನ್ನು ಲಕ್ಷ್ಮೀ ದೇವಿಯ ಫೋಟೋ ಮುಂದೆ ಇಡುವಾಗ ಓಂ ಧನ ಲಕ್ಷ್ಮಿಯೇ ನಮ, ಓಂ ಲಕ್ಷ್ಮೀ ದೇವಿಯೇ ನಮ, ಓಂ ಮಹಾಲಕ್ಷ್ಮಿಯೇ ನಮ, ಓಂ ಧೈರ್ಯ ಲಕ್ಷ್ಮಿಯೇ ನಮ, ಓಂ ಲಕ್ಷ್ಮೀ ಕುಬೇರಾಯ ನಮ ಅಥವಾ ನಿಮಗೆ ಸುಲಭವಾದ ಯಾವುದೇ ಮಂತ್ರವನ್ನು ಜಪಿಸಿ 108 ರೂಪಾಯಿ ಬಿಲ್ಲೆಗಳನ್ನು ಲಕ್ಷ್ಮೀ ದೇವಿಯ ಫೋಟೋ ಮುಂದೆ ಅಚ್ಚುಕಟ್ಟಾಗಿ ಇರಿಸಿ. ಇದನ್ನು ನಿಶಾಲಕ್ಷ್ಮಿ ಪೂಜೆ ಎಂದು ಕರೆಯಲಾಗುತ್ತದೆ. 108 ಬಿಲ್ಲೆಗಳನ್ನು ಅಚ್ಚುಕಟ್ಟಾಗಿ ಇರಿಸಿದ ನಂತರ ಆರತಿ ಮಾಡಿ ಮತ್ತು ಸಿಹಿ ಪ್ರಸಾದವನ್ನು ನೈವೇದ್ಯವಾಗಿ ಅರ್ಪಿಸಿ. ಬಿಳಿ ಬಣ್ಣದಲ್ಲಿ ಇರಬೇಕು.
ಪ್ರಸಾದವನ್ನು ಹಾಗೆಯೇ ನೀಡಬೇಕು. ಅಂದರೆ ಬೆಲ್ಲ ಬಿಳಿ ಬಣ್ಣದ್ದಾಗಿರುತ್ತದೆ. ಆದ್ದರಿಂದ ಬೆಲ್ಲ ಅಥವಾ ಸಕ್ಕರೆ ಅಥವಾ ಯಾವುದೇ ಇತರ ಬಿಳಿ ಬಣ್ಣದ ಪ್ರಸಾದವನ್ನು ತಾಯಿಗೆ ನೈವೇದ್ಯವಾಗಿ ನೀಡಬೇಕು. ಹೀಗೆ ಮಾಡಿದರೆ ದೀಪಾವಳಿಯ ರಾತ್ರಿ ಮಾಡುವ ಈ ಪೂಜೆಯನ್ನು ನಿಶಾಲಕ್ಷ್ಮಿ ಪೂಜೆ ಎಂದು ಕರೆಯಲಾಗುತ್ತದೆ. ಯಾವುದೇ ಮನೆಯಲ್ಲಿ ಮನೆಯನ್ನು ಸ್ವಚ್ಛಗೊಳಿಸಿದ ನಂತರ ಇದನ್ನು ಮಾಡಿದರೆ ಅದನ್ನು ಅಲಕ್ಷ್ಮಿ ನಿಸ್ಸರಣ ಎಂದು ಕರೆಯಲಾಗುತ್ತದೆ. ಹೀಗೆ ಮಾಡಿದ ನಂತರ, ಬಡ ದೇವತೆಯನ್ನು ಓಡಿಸಿದ ನಂತರ ಈ ಪೂಜೆಯನ್ನು ಮಾಡುವವರು ವರ್ಷಪೂರ್ತಿ ಆ ಮನೆಯಲ್ಲಿ ಲಕ್ಷ್ಮೀ ನೆಲೆಸುತ್ತಾಳೆ. ಗೆಜ್ಜೆ ಗುನುಗುವ ಶಬ್ದ ಮತ್ತು ಕೋಟಿ ರೂಪಾಯಿಗಳೊಂದಿಗೆ ಲಕ್ಷ್ಮೀ ದೇವಿಯ ಪಾದಗಳ ಶಬ್ದವು ನಿಮಗೆ ಖಂಡಿತವಾಗಿಯೂ ಸಂಪತ್ತು ಮತ್ತು ಲಕ್ಷ್ಮೀ ದೇವತೆಯ ಸಂಪೂರ್ಣ ಆಶೀರ್ವಾದವನ್ನು ನೀಡುತ್ತದೆ ಎಂದರ್ಥ. ಆದ್ದರಿಂದ ಈ ದೀಪಾವಳಿಯ ಮಧ್ಯರಾತ್ರಿ ಈ ನಿಶಾ ಲಕ್ಷ್ಮೀ ಪೂಜೆಯನ್ನು ಮಾಡಿ ಧನಲಕ್ಷ್ಮೀ ದೇವಿಯನ್ನು ನಿಮ್ಮ ಮನೆಗೆ ಆಹ್ವಾನಿಸುವುದು ನಿಮಗೆ ತುಂಬಾ ಸುಲಭ. ಇದನ್ನು ಮಾಡಿದ ನಂತರ ಮರುದಿನ ಬೆಳಿಗ್ಗೆ ನೀವು ಏನು ಮಾಡುತ್ತೀರಿ? ಸ್ನಾನ ಮಾಡಿ ಆ ಪೂಜೆಯಲ್ಲಿದ್ದ 108 ರೂಪಾಯಿ ಬಿಲ್ಲೆಗಳನ್ನು ತೆಗೆದುಕೊಂಡು ಸಣ್ಣ ಸ್ಕಾರ್ಫ್ನಂತಹ ಹಳದಿ ಬಟ್ಟೆಯನ್ನು ತೆಗೆದುಕೊಳ್ಳಿ. ಆದರೆ ನಾವು ಯಾವ ರೀತಿಯ ಸ್ಕಾರ್ಫ್ ಅನ್ನು ಬಳಸುತ್ತೇವೆ? ಆ ಹಳದಿ ಬಟ್ಟೆಯನ್ನು ತೆಗೆದುಕೊಂಡು ಪೂಜಿಸಿ, ಅಂದರೆ ಲಕ್ಷ್ಮೀ ದೇವಿಯ ಫೋಟೋದ ಮುಂದೆ ಇರಿಸಿ. ಆ ಹಳದಿ ಬಟ್ಟೆಯಲ್ಲಿ 108 ರೂಪಾಯಿ ಬಿಲ್ಲೆಗಳನ್ನು ಅಚ್ಚುಕಟ್ಟಾಗಿ ಇರಿಸಿ. ನೀವು ಆ ರೀತಿಯಲ್ಲಿ ಇಟ್ಟಿರುವ 108 ರೂಪಾಯಿ ಬಿಲ್ಲೆಗಳನ್ನು ಬಂಡಲ್ ರೀತಿ ಕಟ್ಟಿ ತೆಗೆದುಕೊಂಡು ಹೋಗಿ ನೀವು ಹಣ ಚಿನ್ನವನ್ನು ಇಡುವ ಸ್ಥಳದಲ್ಲಿ 108 ರೂಪಾಯಿ ಬಿಲ್ಲೆಗಳ ಬಂಡಲ್ ಅನ್ನು ಇರಿಸಿ. ಈ ರೀತಿ ಇಡುವುದರಿಂದ ಲಕ್ಷ್ಮೀ ದೇವಿಯು ನಿಮ್ಮ ಮನೆಗೆ, ಅಂದರೆ ನೀವು ಹಣ ಇಡುವ ಸ್ಥಳಕ್ಕೆ ಪ್ರವೇಶಿಸಿದ್ದಾಳೆ ಎಂದರ್ಥ. ನಾವು ನಿಶಾಲಕ್ಷ್ಮಿ ಪೂಜೆಯ ಬಳಿ ಇಟ್ಟಿರುವ 108 ರೂಪಾಯಿ ಬಿಲ್ಲೆಗಳ ಬಂಡಲ್ ಅನ್ನು ನಾವು ಹಣ ಇಡುವ ಸ್ಥಳದಲ್ಲಿ ಇರಿಸಿರುವುದರಿಂದ ಹಣವು ಅಗಾಧವಾಗಿ ಆಕರ್ಷಿತವಾಗುತ್ತದೆ. ಒಂದು ದಿಕ್ಕಿನಿಂದಲ್ಲ, ನಾಲ್ಕು ದಿಕ್ಕುಗಳಿಂದಲೂ ಹಣವು ಹರಿದು ಬರುತ್ತದೆ. ನೋಟುಗಳ ಕಟ್ಟುಗಳಿಂದ ತುಂಬಿರುತ್ತದೆ. ಯಾವುದೇ ಚಿನ್ನವು ಅಡವಿಟ್ಟಿದ್ದರೆ ಅದನ್ನು ತಕ್ಷಣವೇ ಬಿಡುಗಡೆ ಮಾಡಲಾಗುತ್ತದೆ ಮತ್ತು ನೀವು ಅದನ್ನು ತಂದು ಬಿರುವಿನಲ್ಲಿ ಇಡುತ್ತೀರಿ ಮತ್ತು ನೀವು ಚಿನ್ನವನ್ನು ಖರೀದಿಸಿ ಹಣ ಗಳಿಸುತ್ತೀರಿ. ಇಲ್ಲಿಯವರೆಗೆ ಏನೇ ಸಂಭವಿಸಿದರೂ ನೀವು ತೊಂದರೆಯಲ್ಲಿರುತ್ತೀರಿ ಮತ್ತು ಎಲ್ಲಿಯೂ ಯಾವುದೇ ಸಂಪರ್ಕವಿಲ್ಲದೆ ಅನೇಕ ಸಮಸ್ಯೆಗಳನ್ನು ಎದುರಿಸುತ್ತೀರಿ. ಅಂತಹ ಎಲ್ಲಾ ವಿಷಯಗಳು ಸಹ ತೆಗೆದುಹಾಕಲ್ಪಡುತ್ತವೆ ಮತ್ತು ನಿಮಗೆ ಬಹಳಷ್ಟು ಹಣ ಸಿಗುತ್ತದೆ. ನಿಶಾಲಕ್ಷ್ಮಿ ಪೂಜೆಯನ್ನು ಮಾಡಿದ ನಂತರ ಈ ರೂಪಾಯಿ ಬಿಲ್ಗಳನ್ನು ಬಿರುವಾದಲ್ಲಿ ಇಡುವುದರಿಂದ ನೀವು ಬಹಳಷ್ಟು ಹಣವನ್ನು ಹೇಗೆ ಪಡೆಯುತ್ತೀರಿ ಮತ್ತು ಲಕ್ಷ್ಮೀ ದೇವಿ ನಿಮ್ಮ ಮನೆಯಲ್ಲಿ ಸ್ಥಿರವಾದ ತಾಂಡವವನ್ನು ಸೃಷ್ಟಿಸುತ್ತದೆ ಎಂದು ಹೇಳಲಾಗುತ್ತದೆ. ಆದ್ದರಿಂದ ದೀಪಾವಳಿಯ ಮಧ್ಯರಾತ್ರಿಯಲ್ಲಿ ಮಾಡುವ ಈ ನಿಶಾಲಕ್ಷ್ಮಿ ಪೂಜೆಯು ನಿಮ್ಮ ಅದೃಷ್ಟವನ್ನು ಬದಲಾಯಿಸುತ್ತದೆ ಮತ್ತು ನಿಮ್ಮನ್ನು ಅತ್ಯಂತ ಶ್ರೀಮಂತ ವ್ಯಕ್ತಿಯನ್ನಾಗಿ ಮಾಡುತ್ತದೆ. ಇಲ್ಲದಿದ್ದರೆ ನಾವು ಈಗಾಗಲೇ ಹೇಳಿದಂತೆ ಈ ಉದ್ದೇಶಕ್ಕಾಗಿ ಕೇವಲ 108 ರೂಪಾಯಿ ಬಿಲ್ಗಳನ್ನು ಸಂಗ್ರಹಿಸಿ ಇಟ್ಟುಕೊಳ್ಳಿ. ನೀವು ಈ ಪೂಜೆಯನ್ನು ಸರಿಯಾಗಿ ಮಾಡಿದರೆ ನಿಮ್ಮಲ್ಲಿರುವ ಎಲ್ಲಾ ಸಮಸ್ಯೆಗಳು, ಅದು ಹಣದ ಸಮಸ್ಯೆಗಳು, ಸಾಲದ ಸಮಸ್ಯೆಗಳು, ಕೌಟುಂಬಿಕ ಸಮಸ್ಯೆಗಳು, ಆರೋಗ್ಯ ಸಮಸ್ಯೆಗಳು ಇತ್ಯಾದಿಗಳನ್ನು ತಾಯಿ ಪರಿಹರಿಸುತ್ತಾಳೆ. ಅದು ನೆರವೇರುತ್ತದೆ ಎಂದು ಹೇಳಲಾಗುತ್ತದೆ.
ಈ ದೀಪಾವಳಿ ಅಮಾವಾಸ್ಯೆಯು ಶಕ್ತಿಶಾಲಿ ದಿನವಾಗಿರುವುದರಿಂದ ಮತ್ತು ಸೋಮವಾರವು ಒಟ್ಟಿಗೆ ಬಂದಿರುವುದರಿಂದ ಪಾರ್ವತಿ ದೇವಿಯ ಆಶೀರ್ವಾದವೂ ಸಿಗುತ್ತದೆ. ನಮಗೆ ಕಾರ್ತಿಕ ಮಾಸವು ನಂತರದಿಂದ ಪ್ರಾರಂಭವಾಗುತ್ತದೆ. ಆದ್ದರಿಂದ ನಮಗೆ ಆ ಕಾರ್ತಿಕ ಮಾಸವು ಪವಿತ್ರ ಮಾಸವಾಗಿದೆ. ಆ ಮಾಸವನ್ನು ಪ್ರವೇಶಿಸುವ ಸಮಯದಲ್ಲಿ ನಾವು ಮಾಡುವ ಈ ನಿಶಾಲಕ್ಷ್ಮಿ ಪೂಜೆಯು ನಿಮ್ಮ ಜೀವನದಲ್ಲಿ ಅಪಾರ ಸಮೃದ್ಧಿಯನ್ನು ತರುತ್ತದೆ ಮತ್ತು ನಿಮ್ಮ ಆಸೆಗಳನ್ನು ಸಹ ಪೂರೈಸುತ್ತದೆ. ಆದ್ದರಿಂದ ಇದನ್ನು ಚೆನ್ನಾಗಿ ಮಾಡಿ. ಇದು ಎಲ್ಲರಿಗೂ ಮಾಡಲು ತುಂಬಾ ಸುಲಭವಾದ ಪೂಜೆಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಅಲ್ಲದೆ ನಮ್ಮ ಹೊಸ ವಿಡಿಯೋಗಳನ್ನು ತಕ್ಷಣ ಸ್ವೀಕರಿಸಲು ಬಯಸಿದರೆ ನಮ್ಮ ಚಾನಲ್ಗೆ ಚಂದಾದಾರರಾಗಿ ಮತ್ತು ಅದರ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಒತ್ತಿರಿ. ಧನ್ಯವಾದಗಳು.